ನಮಸ್ಕಾರ ಎಲ್ಲರಿಗೂ. ನಮ್ಮ ಮದಲ್ ಒಂದು ಇವತ್ತು ಹಸ್ತಣ್ಣು ಸಿಕ್ತು, ಚೆನ್ನಾಗಿ ಹಣ್ಣಾಗ್ಬಿಟ್ಟೈತೆ. ಹಸ್ತಣ್ಣು ಯಾವ ಥರ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಯಾಕೆ ಅಂದರೆ ಎಷ್ಟೋ ಜನ ಹಸ್ತಣ್ಣು ಅಂಟು ಕಟಿಂಗ್ ಮಾಡೋಕ್ಕಾಗಲ್ಲ, ಕಷ್ಟ ಅಂತಾರೆ. ಆದರೆ ತಿನ್ನಕ್ಕೆ ಮಾತ್ರ ನುಣ್ಣಿಗೆ ಹೋಯ್ತಾವ ಅಂತಾರೆ, ನಂಗೆ ನುಣ್ಣಿಗೆ ತಿಂತಾರೆ. ಅಂಟು ಬಟ್ಟೆ ಎಲ್ಲ ಗಲೀಜು ಅಂತಾರೆ. ಅದಕ್ಕೆ ಇದು ಹೆಂಗೆ ಕಟಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ತೋರಿಸ್ತೀನಿ ತೋರಿಸ್ತೀನಿ ಸಾನ ಹಣ್ಣಾಗ್ಬಿಟ್ಟೈತೆ ಇದು. ಒಳ್ಳೆ ರುಚಿ ನಮ್ಮದು ಹಳೇ ನಾಟಿ ಮರ, ಸುಮಾರು ಎಂಬತ್ತೈದು ತೊಂಬತ್ತು ವರ್ಷದ ಮರ ಇದು. ಮರ ಹಸುನ್ ಮರ ಇದು. ಹಸುನ್ ತೊಳೆಗಳು ದಪ್ಪಾಗಿರ್ತಾವೆ ನಮ್ಮದ್ರಲ್ಲಿ, ರುಚಿ ಸಾನೆ. ಹಸುನ್ ಮರಕ್ಕೆ ಯಾವತ್ತೇ ಆಗಲಿ ನೀರು ಕಟ್ಟರೆ ಟೇಸ್ಟ್ ಕಮ್ಮಿ ಇರ್ತದೆ, ಒಳಗಡೆ ನೀರು ತುಂಬಿಟ್ಟೈತೆ. ಈಗೆಲ್ಲ ಹಂಗೆ ಬರ್ತಾ ಇರೋದು. ಕಾಡಲ್ಲಿ ಹೊರಗಡೆ ಮಳೆಗಾಲದಲ್ಲಿ ಬೆಳಿತಾವಲ್ಲ ಹಸುನಣ್ಣು ಭಾಳ ಟೇಸ್ಟ್ ಆಗಿರ್ತವೆ. ಈಗ ಬರೋ ಹಸುನ್ಕಾಯೆಲ್ಲ ಬಿಡಿ, ಎಲ್ಲ ನೀರು ಕಟ್ತಾರೆ, ತೋಟಗಳಲ್ಲಿ ಬೆಳೀತಾರೆ, ಅದರಿಂದ ರುಚಿ ಕಮ್ಮಿ ಇರ್ತದೆ. ಯಾರು ಹೊರಗಡೆ ಬೆಳೆದಿರ್ತಾರೆ ನೋಡಿ, ಈ ಥರ ಕಟಿಂಗ್ ಮಾಡಿಬಿಟ್ಟು ಒಳಗಡೆ ದಿಂಡಿರ್ತದಲ್ಲ, ನಾವು ದಿಂಡಿಗೆ ಈ ಥರ ಚಾಕಿಲಿ ಹೊಡೆದ್ಬಿಟ್ಟು ಹಿಂಗೆ ಇಸ್ಬಿಟ್ರೆ ಇರ್ತಕ್ಕದ ನೋಡಿ. ಈ ಥರ ಓಪನ್ ಮಾಡಿದಾಗ ಎರಡೇ ಭಾಗ ಸಾಕು, ನಿಮಗೇನು ಇದು ಪ್ರಾಬ್ಲಮ್ಮೇ ಆಗಲ್ತು. ನೀಟಾಗಿ ಕಟ್ಟಾಯ್ತಿದೆ. ನಾವು ಸ್ವಲ್ಪ ಉಳ್ಕೋತಿ ಈ ಥರ ಕಟ್ ಮಾಡಬೇಕು. ಈ ಕಡೆ ಭಾಗನ ನೋಡಿ, ಈಸಿ. ಅಂಟಾಗಲಿ ಬಿಡಿ, ಆದರೆ ಕೈಗೆ ಎಣ್ಣೆ ಹಾಕ್ಕೊಂಡು ಸೀಟ್ಕೊಳ್ಳೋದು, ತೊಳ್ಕೊಳ್ಳೋದು ಏನು ಹೋಗಲ್ಲ, ಹಸಿಟ್ಟು ಹಾಕ್ಬೋದು. ಇನ್ನೊಂದು ಸ್ನೇಹಿತರೆ, ನಿಮಗೆ ಗೊತ್ತಿಲ್ಲದ್ರೆ ವಿಷಯ ಹೇಳ್ತೀನಿ. ನಮಗೆ ನಿಮಗೆ ಅಂಟು ಹೋಗ್ಬೇಕಾದ್ರೆ ಮೇಕೆ ಹಾಲು, ಕುರಿ ಹಾಲು, ಹಸಿನ ಹಾಲು ಹಾಕ್ಬಿಟ್ರೆ ಏನು ಯಾವ ಥರ ಹೋಯ್ತದೆ ಅಂದರೆ, ನೀವು ಗ ಅಂಟೇ ಇರಲ್ಲ, ನೀವು ಹಸ್ನಂಟು ತಿನ್ನಲೇ ಇಲ್ಲ ಅನ್ಬೇಕು. ಆ ಥರ ಒಂದು ಅಂಟು ಹೊಂಟೈತಿದೆ. ಈ ಹಸ್ನಂಟಿಗೂ ಹಾಲ್ಗೆ ಆಗಲ್ಲ. ನಾವು ಅವಾಗ ಮೊದಲು ಹಂಗೆ ಮಾಡ್ತಾಯಿದ್ದು, ಕುರಿ ಕಾಡಲ್ಲಿ ಮೇಯಿಸ್ತಾ ಇದ್ದಾಗ ಹಸುನ್ ಮರಗಳು ಸಿಕ್ಕವಲ್ಲ, ಅವಾಗ ತಿನ್ಬಿಡೋವಿ. ಏನು ಮಾಡೋದು, ಅಂಟು ಕೈ ಹೋಗಲ್ಲ, ಮಣ್ಣಲ್ಲಿ ಹಾಕಿ ತಿಕ್ಕವಿ. ಆಗದೆ ಒಂದಿನ ಏನು ಮಾಡೋದು, ನಾವು ಹಾಲು ಕರೆದ್ಬಿಟ್ಟು ಹಾಕ್ಬಿಟ್ಟು ಕೈಗೆ ಎಲ್ಲ ಕ್ಲೀನಾಗಿ ನೀರಲ್ಲಿ ತೊಳ್ದಂಗೆ ಆಗ್ಬಿಡ್ತು. ಅದಕ್ಕೆ ಇದೊಂದು ಮೆಥಡ್ ನಿಮ್ಗೆ ಹೇಳ್ತಾ ಇದ್ದು ನೋಡಿ, ಕುರಿ ಹಾಲು ಅಥವಾ ಮೇಕೆ ಹಾಲು ಹಸಿನ ಹಾಲು ಹಾಕ್ಬಿಟ್ರೆ ಅಂಟಿಗೆ ಒಳ್ಳೆ ಕೈ ತೊಳ್ದಂಗೆ ಆಗ್ಬಿಡ್ತದೆ. ನೋಡಿ ತೊಳೆ ಯಾವ ಥರ ಐತೆ ನೋಡ್ರಿ, ಒಳ್ಳೆ ಟೇಸ್ಟ್ ಇರ್ತದೆ ಇದು ನಮ್ಮ ಮರದ ಮಾತ್ರ. ಯಾರೇ ಆಗಲಿ ಸ್ನೇಹಿತರೆ, ಅದು ಹಂಗೆ ಹಿಂದೆ ಹೇಳ್ದಂಗೆ ನಾನು, ನೀರು ಕಟ್ಟಿರೋ ಮರದಲ್ಲಿ ತಿನ್ನಕ್ಕೆ ಹೋಗ್ಬೇಡಿ, ರುಚಿ ಇರಲ್ತು, ಸಾನೆ ಟೇಸ್ಟ್ ಇರಲ್ಲ, ನೀರೇ ತುಂಬೈತು ಒಳಗಡೆ, ಲೊಡ್ಲ ಲೊಡ್ಲ ಅಂತ ಇರ್ತದೆ ಒಂಥರ, ಊಜಿ ಬೀಳೋದು ಜಾಸ್ತಿ. ಇದು ನಮ್ಮ ನೋಡಿ ನೀರು ಕಟ್ಟಲಿಲ್ಲ ಮರ, ಇದು ಒಳ್ಳೆ ಮರ ನೋಡಿ. ಇದ್ರ ಬರ ತೋರಿಸೋ, ಇದು ಯಾವ ಥರ ಐತೆ ನೋಡಿ. ತೊಳೆಗಳು ಹುಲ್ಲೇ ಕಮ್ಮಿ, ಕಲ್ಲರ್ ಚೆನ್ನಾಗಿರ್ತದೆ. ನೀರು ಕಟ್ತಿರೋ ಮರದಲ್ಲಿ ಟೇಸ್ಟು ಚೆನ್ನಾಗಿರ್ತದೆ, ಸಖತ್ ಟೇಸ್ಟ್ ಆಗಿರ್ತದೆ, ಸಖತ್ ಟೇಸ್ಟ್. ಬಾಯಲ್ಲಿ ಬಡ್ ಮಾಡ್ರೆ ಕರ್ಗೋಯ್ತದೆ, ಹಂಗೈತೆ.
ಹಸಿರು ಮರಕ್ಕೆ ಯಾವತ್ತೂ ನೀರು ಕಟ್ಬಾರ್ದು. ಮಾವಿನ ಮರಕ್ಕೂ ಅಷ್ಟೇ ಸ್ನೇಹಿತರೆ, ಮಾವಿನ ಮರಕ್ಕೆ ಏನಾರ ನೀವೇನಾರ ಹೂವು ಬಿಡೋ ಟೈಮಲ್ಲಿ ಏನಾರ ನೀರೇನಾರ ಕಟ್ಬಿಟ್ರಿ ಕಾಯಿ ಫಸಲೇ ಬಿಡಲ್ಲ. ಮಾವಿನ ಮರ ಏನಾರು ಈಚು ಕಟ್ಟಾದ್ಮೇಲೆ ಒಂದು ಹೆಬ್ಬೆಟ್ಟು ಗಾತ್ರ ಆದಮೇಲೆ ಒಂದು ಎರಡು ಕಟ್ನೆ ಬಿಡ್ಬೋದು ಮಾವಿನಕಾಯಿಗೆ. ಅದು ಬಿಟ್ಟರೆ ಮಾವಿನ ಮರಕ್ಕೂ ಅಷ್ಟೇ ಜಾಸ್ತಿ ನೀರು ಕಟ್ಬಾರ್ದು. ಜಾಸ್ತಿ ನೀರು ಕಟ್ಟಿದ್ರೆ ಫಸಲು ಬಿಡಲ್ಲ, ಬಿಟ್ರು ಒಳಗಡೆ ಗರ್ಭ ಹೊಡೆದಿತ್ತು ಮಾವಿನ ಮರ. ಇದೆಲ್ಲ ವಿಷಯಗಳು ಪ್ರತಿಯೊಬ್ಬರು ಬೆಳೆಯುವಂಥವ್ರು ತಿಳ್ಕೋಬೇಕು, ತಿನ್ನುವಂಥವ್ರು ತಿಳ್ಕೋಬೇಕು, ಗೊತ್ತಾಗಲ್ಲ ಅವರು. ಅದನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಹಸ್ನಾಡ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ ಅನ್ಕೋತೀನಿ. ಇದು ನಾಟಿ ಮಾವಿನ ಮ ಹಸಿನ ಮರ, ಇದು ಒಳ್ಳೆ ಫಸಲು ಬಿಡ್ತೈತೆ. ಈ ಥರದ ನೋಡಿ ಆಯ್ಕೆ ಮಾಡಿ, ಚೆನ್ನಾಗಿರೋದ ತಿನ್ನಿ. ಹಸಿನ ಮರ ತೊಳೆ ಪ್ರತಿಯೊಬ್ಬರಿಗೂ ಇಷ್ಟ, ಯಾರು ಕಂಡ್ರು ತಿನ್ನೋಣ ಅನ್ನಿಸ್ತದೆ. ಈಗೇನಪ್ಪ ಅಂದರೆ ಹಸಿನ ಕೈ ಮೇಲೆ ಹೊಡ್ತಾ ಬಿದ್ದೋ ಯಾವ ಥರ ಅಂದ್ರೆ ಶುಗರ್ ಬಂದ್ಬಿಡೈತಲ್ಲ, ಶುಗರ್ನ ತಿನ್ನುವಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ತಿನ್ನಿ, ತಿಂದರೆ ಏನೂ ಆಗಲ್ಲ, ಎಷ್ಟು ಬೇಗ ಅಷ್ಟು ತಿನ್ನಿ. ನಿಮ್ಮ ಬಾಡಿಗೆ ಆಸೆ ಇರ್ತದೆ, ಆಸೆನ ಯಾವತ್ತೂ ನಿರಾಸೆ ಮಾಡ್ಕೋಬೇಡಿ. ಇರೋ ಗಂಟೆ ತಿನ್ನಿ, ಚೆನ್ನಾಗಿ ಮಾಡಿ, ಎಂಜಾಯ್ ಆಗಿರಿ.